ನಮಸ್ತೆ ವೀಕ್ಷಕರೇ, ತುಂಬ ದಿನ ಆಯಿತು ವಿಡಿಯೋ ಹಾಕಿ, ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಆದ್ದರಿಂದ ಒಂದು ಪದಗಳ ಅರ್ಥಗಳು, ಕನ್ನಡ ಪದಗಳ ಅರ್ಥಗಳ ವಿಡಿಯೋ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಮೊದಲನೆಯ ಪದ ಕರಿ. ಕರಿ ಅಂತಂದರೆ ಒಂದು ಬಂದು ಕರಿಯುವುದು, ಅಂದರೆ ಬಾ ಅಂತ ಕರೆಯುವುದು. ಇನ್ನೊಂದು ಅರ್ಥ ಬಂದು ಎಣ್ಣೆಯಲ್ಲಿ ಕರಿಯುವುದು. ನಾವು ಕರಿತೀವಲ್ವ ಎಲ್ಲ ಹಪ್ಪಳ ಸಂಡಿಗೆ ಎಲ್ಲ, ಅದನ್ನು ಕೂಡ ಕರಿ ಅಂತ ಕರಿತೀವಿ. ಇನ್ನೂ ಒಂದು ಅರ್ಥ ಕರಿ ಅಂದರೆ ಕಪ್ಪು ಅಂತ. ಹಾಗೂ ತುಂಬ ಮುಖ್ಯವಾದದ್ದು ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲದಿರುವುದು, ಕರಿ ಅಂದರೆ ಆನೆ. ಆನೆ ಕೂಡ ಕರಿಯಂಜುವುದು ಅಂಕುಶ ಕೈಯ ಅಂತ ಹೇಳ್ತೀವಲ್ವ, ಕರಿ ಅಂದರೆ ಇಲ್ಲಿ ಆನೆ. ಮುಂದಿನ ಶಬ್ದ ಬಂದು ವಜ್ರಕಾಯ. ಅಂದರೆ ವಜ್ರಕಾಯ, ವಜ್ರದಂತೆ ಕಾಯ ಅಂದರೆ ದೇಹ ಇರುವವನು, ಅಂದರೆ ಗಟ್ಟಿಮುಟ್ಟಾದ ದೇಹ. ಈಗ ಮುಂದಿನ ಪದ ಯಾವುದು ಅಂದರೆ ಆ ವಾಗ್ದೇವಿ. ವಾಗ್ದೇವಿ ಅಂತಂದರೆ ವಾಗ್ದೇವಿ ಅಂದರೆ ಮಾತಿನ ದೇವಿ, ಸರಸ್ವತಿ. ಮುಂದೆ ಇನ್ಯಾವ ಶಬ್ದ ಇದೆ ಅಂತ ನೋಡೋಣ ಬನ್ನಿ. ವಾರಿಜ. ವಾರಿಜ ಅಂದರೆ ನೀರಿನಲ್ಲಿ ಹುಟ್ಟಿದುದು ಅಥವಾ ತಾವರೆಗೆ ವಾರಿಜ ಅಂತ ಕರಿತೀವಿ. ವಾರಿಜನಾಭ. ವಾರಿಜನಾಭ ಅಂದರೆ ತಾವರೆಯನ್ನು ಇಟ್ಕೊಂಡಿರುವವನು ಅಂದರೆ ವಿಷ್ಣು. ಸುರತರು. ಸುರತರು ಅಂತಂದರೆ ಸುರ ಅಂದರೆ ದೇವಲೋಕದ ತರು. ಏನು ತರು ಅಂದರೆ ಒಂದು ಮರ. ಸೊ ಸುರತರು ಅಂತಂದರೆ ಕಲ್ಪವೃಕ್ಷ, ಕೇಳಿದ್ದನ್ನೆಲ್ಲ ಕೊಡೋದೇ ಕಲ್ಪವೃಕ್ಷ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಕೊಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ.